ಚೆನ್ನಾಗಿತ್ತು ಫಿಲಮ್, ಎಲ್ಲರೂ ಬಂದು ನೋಡ್ಬೋದು ಫ್ಯಾಮಿಲಿ ಕುತ್ಕೊಂಡು.
ಏನ್ ಇಷ್ಟ ಆಯ್ತು?
ಅವ್ರ ಆಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು, ಕಮಲ್ದವರೆಲ್ಲ ಚೆನ್ನಾಗಿತ್ತು,
ಸ್ಟೋರಿ ಎಲ್ಲ
ಚೆನ್ನಾಗಿದೆ.
ಏನ್ ಮೆಸೇಜ್ ಇದೆ ಮೇಡಮ್?
ಎಲ್ಲರೂ ಕುತ್ಕೊಂಡು ನೋಡ್ಬೋದು. ಆ, ಹೇಳಕ್ ಬರ್ತಾ ಇಲ್ಲ. ಚೆನ್ನಾಗಿದೆ.
Super, fantastic. Second half is super.
ಏನ್ ಇಷ್ಟ ಆಯ್ತು ನಿಮ್ಗೆ?
ಹಾ,
ಜನರಿಗೆ ಮೆಸೇಜ್ ಏನ್ ಕೊಡುತ್ತೆ?
ಓಕೆ, ಎಲ್ಲರೂ ನೋಡ್ಬೋದು ಕೂತ್ಕೊಂಡು, ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ನಿಮ್ಗೆ ಏನ್ ಇಷ್ಟ? ಕಮಲ್ ಆಕ್ಟರ್ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್. ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಬಗ್ಗೆ ಮತ್ತೆ ಒಂದು ಕಂಟೆಂಟ್ಸ್ ಎಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಬಟ್ ಲಾಸ್ಟ್ ಅಲ್ಲಿ ಫೀಲ್ ಫೀಲಿಂಗ್ ಇದೆ, ಬಟ್ ಆದ್ರೂ ಚೆನ್ನಾಗಿದೆ. Thank you.
ಚೆನ್ನಾಗಿದೆ, ಚೆನ್ನಾಗಿದೆ. ಕಮಲ್ ಆಕ್ಟಿಂಗ್, ಕಮಲ್ ಕಮಲ್ ಆಕ್ಟಿಂಗ್ ಚೆನ್ನಾಗಿದೆ. ಇಲ್ಲ ಇಲ್ಲ, ಕಮಲ್ ಆಕ್ಟಿಂಗ್ ಚೆನ್ನಾಗಿದೆ, ಚೆನ್ನಾಗಿದೆ ಫುಲ್.
ಏನ್ ಮೆಸೇಜ್ ಏನ್ ಇಷ್ಟ ಆಯ್ತು?
ಏನಿಲ್ಲ, ಸೊಸೈಟಿ ಒಳಗೆ ಹೆಣ್ಣಾಯ್ತು ಗಂಡಾಯ್ತು ತಾವು ಕಂಟ್ರೋಲ್ ಲಿಮಿಟ್ ಮೀರ್ಬಾರ್ದು, ಆ ಲಿಮಿಟ್ ಅಲ್ಲೇ ಮೀರ್ಬೇಕು. ಹಾ, ಚೆನ್ನಾಗಿದೆ, ಚೆನ್ನಾಗಿದೆ.
ನಮಸ್ಕಾರ, ನಾನು ನಿರಂಜನ್ ಸೂರ್ಯ ಅಂತ ಹೇಳಿ. ಸ್ಟಾರ್ಟಿಂಗ್ the suit ಬಗ್ಗೆ ಹೇಳ್ಬೇಕಂದ್ರೆ ಟೈಟಲ್ ಒಂಥರ ವಿಭಿನ್ನವಾಗಿದೆ. The suit ಅಂದ್ರೆ ನಾನೆಲ್ಲ ಮಾಸ್ ಅಂಡ್ ನೋಡ್ತಿರಲ್ಲ ಈಗ ಕೆ ಜಿ ಎಫ್ ಆಗಿರ್ಬೋದು, ಈ ತರ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಸೊ ಫಸ್ಟ್ ಹಾಫ್ ಹೋಗ್ಬೇಕಾದ್ರೆ ವೆರಿ ಫನ್ನಿ, ತುಂಬಾ ಕಾಮಿಡಿ ಇತ್ತು. ಸೊ ಸೆಕೆಂಡ್ ಸೆಕೆಂಡ್ ನೋಡಿದಾಗ ಕ್ಲೈಮ್ಯಾಕ್ಸ್ ಅಂತೂ ಅದ್ಭುತವಾಗಿದೆ. ಅಂದ್ರೆ ಈ ಜನರೇಷನ್ ಅದು ಬೇಗ ಆಕ್ಚುಲಿ. ಅಂದ್ರೆ ಆ, ಕಮಲ್ ಸರ್ ಏನ್ ಅಭಿನಯ ಮಾಡಿದ್ದಾರೆ, ಆ ಮನೋಜ್ಞಾನಕ್ಕೆ ಅಂದ್ರೆ ಏನ್ ಮೆಸೇಜ್ ಕೊಟ್ಟಿದ್ದಾರೆ ಅಂತ ನನ್ಗೆ ಎಲ್ಲೂ ಹೇಳೋಕ್ಕಾಗಲ್ಲ. ದಯವಿಟ್ಟು ಸಿನಿಮಾ ನೋಡಿ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಯೂತ್ಗೆ, ನಮ್ಮ ಸೈಂಟಿಫಿಕ್ಗೆ, ನಮ್ಮ ಕನ್ನಡ ಚಲನಚಿತ್ರಕ್ಕೆ ಇದೊಂದು ಸ್ಟೋರಿ ಬೇಕು. ಅದ್ಭುತವಾಗಿ ಮೂಡ್ಬಂದಿದೆ. ಸೊ ಕ್ಲೈಮ್ಯಾಕ್ಸ್ ಅಂತೂ ಎಕ್ಸ್ಟ್ರಾಡಿನರಿ. ನನಗೆ ಕಣ್ಣಲ್ಲಿ ನೀರು ಬರ್ತಾ ಇದೆ, ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಮೆಂಟಲಿ ಯಾವ ತರ ಆಗುತ್ತೆ ಅದನ್ನ ಎಕ್ಸ್ಪೋಸ್ ಮಾಡ್ಕೊಳಕ್ಕಾಗಲ್ಲ, ಯಾರಿಗೂ ಹೇಳೋಕ್ಕಾಗಲ್ಲ. ಸೊ ಅದ್ಭುತವಾಗಿದೆ, ಅದನ್ನ ಹೇಳಲಿಕ್ಕೆ ಆಗ್ತಿಲ್ಲ. ದಯವಿಟ್ಟು ಸಿನಿಮಾ ನೋಡಿ. ಕನ್ನಡ ನಮ್ಮ ಕನ್ನಡ ಚಿತ್ರಕ್ಕೆ ಎಲ್ಲ ಕೆ ಜಿ ಎಫ್ ಅಂತ ನೋಡಿದ್ರ ಆ ಲೆವೆಲ್ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆದ್ರೆ ಇದ ಈ ತರ ಸಿನಿಮಾ ಒಂದ್ ಥಿಯೇಟರ್ ನೋಡಿ ಅನುಭವ ನಿಮ್ಗೆ ಅನ್ಸುತ್ತೆ. ಸೊ ಒಂದು ಸಣ್ಣ ತಪ್ಪಿಂದ ಒಬ್ಬ ವ್ಯಕ್ತಿಗೆ ಎಷ್ಟು ಗಂಭೀರವಾಗಿ ಅದು ಮೂಡ್ ಬರುತ್ತೆ. ಒಬ್ಬ ವ್ಯಕ್ತಿ ಲೈಫ್ ಅಲ್ಲಿ ಒಂದು ಆಸೆಗಳು, ಒಂದು ಕನಸುಗಳು, ಒಂದು ಫ್ರೆಂಡ್ ಸರ್ಕಲ್, ಸೊ ಎಷ್ಟು ಚಿತ್ರ ಹಿಂಸೆ ಆಗುತ್ತೆ ಅನ್ನೋದನ್ನ ಈ ಸಿನಿಮಾ ತೋರಿಸ್ಕೊಟ್ಟಿದೆ. The suit ಅಂದ್ರೆ ಸೀರಿಯಸ್ಲಿ ಏನ್ ಗನ್ನು ಇದು ಲಾಂಗ್ ಈ ತರ ಎಕ್ಸ್ಪೆಕ್ಟ್ ಮಾಡಿದೆ. ಬಟ್ ನಾವು ಹಾಕೋ ಜರ್ಸಿ ಶೂಟ್ ಅತಿಥಿ ದೇವೋ ಎಕ್ಸ್ಟ್ರಾಡಿನರಿ ಸಕ್ಕತ್ತಾಗೈತೆ. ಮತ್ತೆ ಕಮಲ್ ಸರ್, ನನ್ ಅವ್ರು ನಾನು ನೋಡಿದ್ದೀನಿ ಒಂದು ಪ್ರೆಸ್ ಮೀಟ್ ಅಲ್ಲಿ ಎಲ್ಲ ಹಂಗೆ ಪರಿಚಯ ಆಗಿತ್ತು. ಬಟ್ ಇವ್ರು ಆಕ್ಟರ್ ಅಂತ ನನ್ಗೆ ಅನ್ಸಿಲ್ಲ. ಬಟ್ ಸ್ಕ್ರೀನ್ ಮೇಲೆ ನೋಡಿದ್ರೆ ಅದ್ಭುತವಾಗಿ ನಟರು. ತುಂಬಾ ಸಖತ್ತಾಗಿ ಕಲೆನ ಎಕ್ಸ್ಪೋಸ್ ಮಾಡಿದ್ದಾರೆ. Extraordinary. Thank you so much team.
Bhagat Raj ಅವರ ಈ ಒಂದು ಸೂಟ್ ಸಿನಿಮಾ ಬಹಳ ಚೆನ್ನಾಗಿದೆ. ಈ ನಡುವೆ ಒಳ್ಳೆ ಸಿನಿಮಾ, ಕನ್ನಡ ಸಿನಿಮಾ ಬರ್ದೇ ಇರುವಾಗ ಇಂಥ ಒಂದು ಒಳ್ಳೆ ಸಿನಿಮಾ ಅವ್ರು ಕೊಟ್ಟಿರೋದು ಬಹಳ ಚೆನ್ನಾಗಿದೆ. ಅವರ ಒಂದು ಒಂದು ಸೂಟ್ ಅಂದ್ರೆ ಪ್ರತಿಷ್ಠೆ ಮತ್ತೆ ಒಂದು ವ್ಯಕ್ತಿಯ ಗೌರವದ ಪ್ರತೀಕವಾಗಿದೆ ಸೂಟ್ ಅಂದ್ರೆ. ಅದ್ರ ಸುತ್ತ ಹೆಣೆದಿರ್ತಕ್ಕಂಥ ಒಂದು ಕಥೆಯನ್ನ ಒಂದು ಮನೋರಂಜನೆಯಾಗಿ ಕೊಟ್ಟಿದ್ದಾರೆ. ಒಂದು ಸಂದೇಶ ಕೂಡ ಇದೆ ಅದರಲ್ಲಿ. ಜನಗಳೆಲ್ಲ ಅದನ್ನ ಬಂದು ನೋಡ್ಕೊಂಡು ಮೆಚ್ಚಿದಾಗ ಮಾತ್ರ ಭಗತ್ ರಾಜ್ ಅವರ ಅವರ ನಿರ್ದೇಶನದ ಈ ಕಥೆ ಇದಕ್ಕೆ, ಅವರ ಒಂದು ಶ್ರಮಕ್ಕೆ ಪ್ರತಿಫಲ ಸಿಕ್ಕುತ್ತೆ ಹಾಗೂ ಅವರಿಗೆ ಮನಸ್ಸಿಗೆ ಸಾರ್ಥಕತೆ ಸಿಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ.
ಜನಕ ಚಿತ್ರ ಅನ್ನೋದು ಲೀಡ್ ರೋಲ್ ಮಾಡಿದ್ದೀನಿ. ನಮ್ ಟ್ರೈಲರ್ ಇವಾಗ ಲಾಂಚ್ ಆಗಿದೆ ಯೂಟ್ಯೂಬ್ ಅಲ್ಲಿ. ಸೊ ನಮ್ಗೆ ಕಮಲ್ ಅವರು ತುಂಬಾ ಪರಿಚಯ, ತುಂಬಾ ಕ್ಲೋಸು. ಅವ್ರದ್ದು the suit ನೋಡ್ಬೇಕಂತ ತುಂಬಾ ವೆಯ್ಟ್ ಮಾಡ್ತಾ ಇದೆ. ಸೊ ಇವತ್ತು ಕರೆದ್ರು ಬಂದೆ. ಹೆಂಗಿದೆ ಅಂದ್ರೆ ಅವ್ರ ಕ್ಯಾರೆಕ್ಟರ್ ಎಷ್ಟು ಇನ್ನೋಸೆಂಟ್ ಆಗಿದೆ ಅಂದ್ರೆ ನಾನು ಎಂಡಿಂಗ್ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಟಪಾಸ್ ಟಪಾಸ್ ಅನ್ಕೊಂಡು ಒಂದ್ ಲವ್ ಸ್ಟೋರಿ ಬಂತು. ಅವರು ಮೂರ್ ವರ್ಷದಿಂದ ಲವ್ ಮಾಡಿದ್ರು. ಬಟ್ ಹೆಂಗೆ ಅಂದ್ರೆ ಕ್ಲೈಮ್ಯಾಕ್ಸ್ ನಾನು ನಿಜ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಟ್ ಒಳ್ಳೆ ಮೆಸೇಜ್ ಇದೆ. ಆಕ್ಟಿಂಗ್ ಅಂತೂ ಏನಂತ ನಾನ್ ಜನ ಹತ್ರ ಒಂದು ಕೇಳ್ಕೊತೀನಿ ಏನಂದ್ರೆ, ಇವಾಗ ಇವಾಗ ನಾವು ಬರೋರು ಹೊಸಬ್ರು ಕನ್ನಡ ಇಂಡಸ್ಟ್ರಿ ಕೈ ಕಾ- ಕಾಲಿಕ್ತಾ ಇದೀವಿ. ಎಲ್ರು ಸಪೋರ್ಟ್ ಮಾಡ್ಬೇಕಂತ ಕೇಳ್ತೀವಿ. ಯಾಕಂದ್ರೆ ನಮ್ಗೆ ನಾವು ಜನ ನೀವೇ ಆಗ್ಬೇಕು. ಇನ್ನು ಟಪಾಸ್ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಕ್ಯಾರೆಕ್ಟರ್ ತುಂಬಾ ಇನ್ನೋಸೆಂಟ್, ಬಟ್ ಸಸ್ಪೆನ್ಷನ್ ಇತ್ತು. ಆ, ಹೆಂಗೆ ಅಂದ್ರೆ ಲಾಸ್ಟ್ ತನಕ ಹೆಂಗೆ ಎಕ್ಸ್ಪೆಕ್ಟೇ ಮಾಡಕ್ ಆಗಿರ್ಲಿಲ್ಲ. ಅದು ತುಂಬಾ ಚೆನ್ನಾಗ್ ಬಂದ್ ತುಂಬಾ ಚೆನ್ನಾಗ್ ಬಂದಿದೆ. ನಾನು ನಮ್ಮ ಹುಡ್ಗ ಕುತ್ಕೊಂಡ್ ನೋಡ್ತಾ ಇದೀವಿ. ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಸಖತ್ತಾಗ್ ಬಂದಿದೆ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಕಮಲ್ ಕ್ಯಾರೆ ಅದೇ ಟಪಾಸು, ಅದೇ ಟಪಾಸು ಅಂತ ನಾನು ಹೇಳ್ತೀನಿ. ಅವ್ರ ಕ್ಯಾರೆಕ್ಟರ್ ಎಕ್ಸ್ಪೆಕ್ಟ್ ಮಾಡಕ್ ಆಗಿಲ್ಲ. ಅದೇ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅವ್ರದ್ದು ಫಸ್ಟ್ movie, ಇವಾಗ ನೆಕ್ಸ್ಟ್ ಬಿಗ್ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಹಿಂಗೆ ಅಂದ್ರೆ ಅವ್ರ ಕ್ಯಾರೆಕ್ಟರ್ ಅದೇ ಹೇಳ್ದ್ನಲ್ಲ, ಕ್ಯೂಟ್ ಆಗಿ ಬಂತು. ಸ್ಟಾರ್ಟಿಂಗ್ ಅಲ್ಲಿ ಇನ್ನೋಸೆಂಟ್ ಆಗಿ ಬಂದ್ರು. ಆಮೇಲೆ ಲಾಸ್ಟ್ ಲಾಸ್ಟ್ ಅಲ್ಲಿ ಹೋಗ್ತಾ ಎಕ್ಸ್ಪೆಕ್ಟ್ ಮಾಡಿ ಸರ್ಪ್ರೈಸ್ ಆಗೋಯ್ತು, ಏನಿದು ಹಿಂಗ್ ಬಂತಲ್ಲ ಸ್ಟೋರಿ ಅಂತ. ತುಂಬಾ ಖುಷಿ ಆಯ್ತು ನೋಡಿ.
ಸೂಟ್ ನಿಜಕ್ಕೂ ಒಂದು ವಿಭಿನ್ನವಾದ ಪ್ರಯತ್ನ ಅಂತಾನೆ ಹೇಳ್ಬೋದು. ತುಂಬಾ ಭಿನ್ನ ವಿಭಿನ್ನ ವಿಭಿನ್ನ ಪ್ರ- ಪ್ರಯತ್ನ, ತುಂಬಾ ವಿಭಿನ್ನವಾದ ಪ್ರಯತ್ನ ಅಂತ ಹೇಳ್ಬೋದು. ಯಾಕಂದ್ರೆ ನನ್ ಭಗತ್ ಸುಮಾರು ವರ್ಷದಿಂದ ಪರಿಚಯ ಇದ್ದಾರೆ. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಅಂದ್ರೆ ಇವನು ಒಂದು ಸೂಟ್ ಅಂತ ಏನೋ ಒಂದು ಅರ್ಥ ಇರ್ತದೆ, ಏನೋ ಅರ್ಥ ಇರ್ತದೆ ಅಂತ ಅಂತ ಬಂದಾನೆ. ಜನರಲ್ ಆಗಿ ಏನಂತ ಅಂದ್ರೆ, ನಾವು ಚಿತ್ರ ನೋಡ್ಬೇಕು ಅಂತ ಅಂದ್ರೆ ಎಕ್ಸ್ಪೆಕ್ಟ್ ಮಾಡ್ತೀವಿ, ಓ ಮು- ಮುಂದಕ್ಕೆ ಇದಾಗುತ್ತೆ, ಮುಂದಕ್ಕೆ ಇದಾಗುತ್ತೆ, ಮುಂದಕ್ಕೆ ಇದಾಗುತ್ತೆ. ಬಟ್ ಈ ಚಿತ್ರದಲ್ಲಿ ಆ ಎಕ್ಸ್ಪೆಕ್ಟೇಷನ್ ಯಾವ್ದು ಮಾಡಕ್ಕಾಗಿಲ್ಲ. ಓ ಏನೋ ಇದೆ, ಏನೋ ಇದೆ ಕ್ಯೂರಿಯಾಸಿಟಿ ಅಂತ ನೋಡ್ಕೊ ನೋಡ್ತಾ ಹೋದ್ರೆ ಒಂದು ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ ಅಂತಾನೆ ಹೇಳ್ಬೋದು. ನಿಜಕ್ಕೂ ಎಲ್ಲರೂ ನೋಡುವಂತ ಸಿನಿಮಾ ಅದು. ಒಂದು ಕ್ಯಾರೆಕ್ಟರ್ಸ್ ಆಗಲಿ, ಪ್ರತಿಯೊಂದಾಗ್ಲಿ ಎಲ್ಲಾರ್ಗೂ ತುಂಬಾ ಮಹತ್ವ ಕೊಟ್ಟಿದ್ದಾರೆ. ಆದ್ರೆ ಪರ್ಟಿಕ್ಯುಲರ್ ಕಮಲ್ ಅವ್ರಿಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಅವ್ರ ಇಂಟ್ರಾಕ್ಷನ್ ನೋಡಿ ನಾನು ಏನೋ ಏನಪ್ಪ ಈ ತರ ಟೇಕ್ ಆಫ್ ಹಿಂಗಿದೆ ಇವ್ರದ್ದು, ಏನಪ್ಪ ಏನಪ್ಪ ಅಂತ ಹೋಗ್ತಾ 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 ಗ್ರಾಜುಯಲ್ ಆಗಿ ಅದನ್ನ ಬಿಗಿ ಹಿಡ್ದು ಬಿಗಿ ಇಟ್ಕೊಂಡು ಹೋಗಿದ್ದಾರೆ. ಅದು ತುಂಬಾ ಖುಷಿ ಪಡ್ತು. ದಯವಿಟ್ಟು ಜನತೆ ಎಲ್ಲ, ನಮ್ಮ ಕನ್ನಡ ಜನತೆ ಎಲ್ಲ ಇಂಥ ಚಿತ್ರಗಳನ್ನ ಥಿಯೇಟರ್ಗೆ ಬಂದು ಪ್ರೋತ್ಸಾಹಿಸಿ, ಜಯಿಸಿ. ಎಲ್ರು ನಮ್ಮ ಇಡೀ ಇಡೀ ತಂಡ ಗೆದ್ದೆ ಅಟ್ಲೀಸ್ಟ್ ಮುಂದಕ್ಕೆ ಇದೇ ಇದೇ ತರ- ಇದೇ ತರ ಚಿತ್ರಗಳನ್ನ ತುಂಬಾ ಮಾಡ್ತಾ ಇರ್ತಾರೆ ಅಂತ ಈ ಮೂಲಕ ನಾನು ಹೇಳ್ತೀನಿ. ಆ, ದಯವಿಟ್ಟು ಎಲ್ಲಾ ಪ್ರತಿಯೊಬ್ಬರು ಥಿಯೇಟರ್ ಬಂದು ಪಿಕ್ಚರ್ ನೋಡಿ, ಈ ಚಿನ್ನ ಈ ಚಿತ್ರನ ಪ್ರೋತ್ಸಾಹಿಸಿ, ಗೆಲ್ಸಿ ಅಂತ ನನ್ನ ಮನಪೂರ್ವಕವಾಗಿ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ಇದು ಆ, ಮೇ ಸೆವೆಂಟೀನ್ ಬಿಡುಗಡೆ ಆಗಿ ಈಗ ಮೂರನೇ ವಾರ ಪ್ರದರ್ಶನ ಕಾಣ್ತಾ ಇದೆ.
ಆ, ಮೊದಲು ಎರಡು ಸ- ಆ, ಎರಡು ಗಂಟೆ ಹದಿ ಇಪ್ಪತ್ತ ಮೂರು ನಿಮಿಷ ಇತ್ತು. ಒಂದಷ್ಟು ಪ್ರೇಕ್ಷಕರು ನೋಡಿದವ್ರು ಎಲ್ಲರೂ, ಅಂದ್ರೆ ತುಂಬಾ ಜನ, ಅಂದ್ರೆ ಒಳ್ಳೆ ರೆಸ್ಪಾನ್ಸ್ ಇತ್ತು. ಬಟ್ ಎಲ್ಲ ನಮಗೆ ಗೊತ್ತಿರೋರು, ಗೊತ್ತಿಲ್ದಿದ್ದವರು, ನಮಗೆ ಒಂದೇ, ಅಂದ್ರೆ ಚಿತ್ರರಂಗದವ್ರು ಎಲ್ಲರೂ, ಅಂದ್ರೆ ಇವರು ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಸಹ ಸಿನಿಮಾ ನೋಡಿ ಒಂದೇ ಮಾತು ಹೇಳಿದ್ರು, ಫಸ್ಟ್ ಹಾಫ್ ಸ್ವಲ್ಪ ಲ್ಯಾಗ್ ಇದೆ, ಏನಾದ್ರೂ ಮಾಡ್ಕೊಳ್ಳಿ, ಸೆಕೆಂಡ್ ಹಾಫ್ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಈ ತರದ ಸಿನಿಮಾಗಳು ಅಂದ್ರೆ ಈ ಪೇಂಟಿಂಗ್ಸ್ ಗಳು ಇಟ್ಕೊಂಡು, ಮತ್ತೆ ಭಾವನೆಗಳು ಈ ತರದ್ ಇಟ್ಕೊಂಡು, ಮತ್ತೆ ಸೂಟನ್ನ ಬಟ್ಟೆನ ಇಟ್ಕೊಂಡು ಸಿನಿಮಾ ಏನ್ ಮಾಡಿದೀರಾ ಅಂದ್ರೆ ಆ, ತುಂಬಾ ಚೆನ್ನಾಗಿ ಮಾಡಿದೀರಾ, ಏನಾದ್ರೂ ಮಾಡಿ ಅಂತ ನಿಜವಾಗ್ಲೂ ಪ್ರೇಕ್ಷಕರು ಮತ್ತೆ ಸಿನಿಮಾ ರಂಗದ ಅಂದ್ರೆ ಎಲ್ಲರೂ ಹಿರಿಯರ ಮಾ- ಮಾತಿಗೆ ಒಂದು ಗೌರವ ಕೊಟ್ಟು ಸಿನಿಮಾನ ಸ್ವಲ್ಪ ಫಸ್ಟ್ ಹಾಫ್ ಟ್ರಿಮ್ ಮಾಡ್ಕೊಂಡು ಈಗ ಎರಡು ಗಂಟೆ ಒಂಬತ್ತು ನಿಮಿಷ ಬಂದಿದೆ. ಅಂದ್ರೆ ಟೋಟಲ್ ರೆಸ್ಪಾನ್ಸ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಅಂದ್ರೆ ಎಲ್ಲಾ ಕಡೆ ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಜನ ನಿಧಾನಕ್ಕೆ ಪಿಕಪ್ ಆಗ್ತಾ ಇದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಇದಕ್ಕೆ ಸಹಕಾರ ಕೊಟ್ಟಂತಹ ನಮ್ಮ ನಿರ್ಮಾಪಕರಾಗ್ಬೋದು. ಆಮೇಲೆ ಇದಕ್ಕೆ ಒಂದು ಆ, ಈ ಒಂದು ಆ, ಏನು ಅಂತ ಹೇಳಲ್ಲ, ಅದಕ್ಕೊಂದು ಒಂದು ಕಾಯಿಲೆ ಮೇಲೆ ಒಂದು ಸಿನಿಮಾ ಒಂದು ಕಡೆಯಿಂದ ಪ್ಲೇ ಆಗ್ತಾ ಹೋಗುತ್ತೆ ಪ್ಯಾರ್ಲರ್ ಆಗಿ. ಅದಕ್ಕೆ ತುಂಬಾ ಪ್ರಿಪೇರ್ ಆದಂತಹ ನಮ್ಮ ಕಮಲ್ ಸರ್ ಆಗಿರ್ಬೋದು, ಅದಕ್ಕೆ ತುಂಬಾ ಪ್ರಿಪರೇಷನ್ ತಗೊಂಡು ಆ, ಒಂದಷ್ಟು ವರ್ಕ್ ಮಾಡಿ ಸಿನಿಮಾನ ಮಾಡಿದ್ದು. ಬಟ್ ಎಲ್ಲಾ ಕಡೆ ನೋಡಿದ್ರೆ ಆ, ಅಂದ್ರೆ ಕೆಲವ್ರು ನನಗೆ ಹೇಳ್ತಾ ಇದ್ದಿದ್ದು ಆಡಿಯನ್ಸ್ಗಳು, ಆ ಕಮಲ್ ಅವ್ರು ನೋಡಿದ್ರೆ ಭಯ ಆಗುತ್ತೆ ಅಂತ. ಯಾಕಂತಂದ್ರೆ ಆತರ ಕ್ಯಾರೆಕ್ಟರ್. ದಯವಿಟ್ಟು ನಾನ್ ಜನತೆಯಲ್ಲಿ ಮನವಿ ಮಾಡ್ಕೊಳ್ಳೋದು ಒಂದೇ, ಒಂದು ಮಾತನ್ನ ಸುಳ್ಳು ಮಾಡ್ಬೇಕು. ಏನಕ್ಕೆ ಅಂತಂದ್ರೆ ಜನ ಥಿಯೇಟರ್ ಬರ್ತಾ ಇಲ್ಲ, ಥಿಯೇಟರ್ ಬರ್ತಾ ಇಲ್ಲ, ಥಿಯೇಟರ್ ಬರ್ತಾ ಇಲ್ಲ, ಆಮೇಲೆ ಥಿಯೇಟರ್ಗಳೆಲ್ಲ ಒಡೆದಾಕ್ತಾ ಇದಾರೆ. ಆಮೇಲೆ ನಿಜವಾಗ್ಲೂ ಜನತೆಗೆ ನಾನ್ ಮನವಿ ಮಾಡ್ಕೊಳ್ಳೋದು ಒಂದೇ, ಯಾಕೆಂತಂದ್ರೆ ಎಲ್ಲ ನಶಿಸಿ ಹೋಗ್ತಾ ಇದೆ. ಥಿಯೇಟರ್ಗಳು ನಶಿಸಿ ಹೋದ್ರೆ ಮುಂದಿನ ದಿನ ನಮ್ಮ ಪೀಳಿಗೆಗೆ ಇಲ್ಲೊಂದು ಥಿಯೇಟರ್ ಇತ್ತು, ಇಲ್ಲೊಂದು ಕಟೌಟ್ ನಿಲ್ಲಿಸ್ತಾ ಇದ್ರು, ಇಲ್ಲಿ ಟಮಟೆ ಮಾಡ್ತಾ ಇದ್ರು, ಪಟಾಕಿ ಹೊಡಿತಾ ಇದ್ರು ಅನ್ನೋದೆಲ್ಲ ನೆನಪುಗಳಾಗಿ ಉಳ್ಕೊಳ್ಳುತ್ತೆ. ದಯವಿಟ್ಟು ಇದು ಆಗೋದು ಬೇಡ, ಜನತೆ ಕೈಲಿದೆ. ಅಣ್ಣವ್ರ ಸ್ಟಾರು ಕಟೌಟ್ ನಿಲ್ಸಿರೋದ್ರಿಂದ ಹಿಡಿದು ಇವತ್ತು ಯಶು, ಸುದೀಪ್, ದರ್ಶನ್ ಸರ್ ಎಲ್ಲರಿಗೂ ಕಟೌಟ್ ಗಳನ್ನ ನಿಲ್ಸಿರೋದು ನೀವೇ, ಗೆಲ್ಸಿರೋದು ನೀವೇ. ದಯವಿಟ್ಟು ನಮ್ಮನ್ನು ಗೆಲ್ಸಿ. ಹೊಸ ಕನಸುಗಳನ್ನ ಹೊತ್ಕೊಂಡ್ ಬಂದಿದೀವಿ. ಒಬ್ಬೊಬ್ರು ಒಂದೊಂದು ಟಿಕೆಟ್ ಅನ್ನ ತಗೊಂಡ್ ನೋಡಿದ್ರೆ ನಮ್ಮ ಕನಸುಗಳಿಗೆ ಜೀವ ಬರುತ್ತೆ, ನಮ್ಮ ಕನಸುಗಳು ಬೆಳೀತಾ ಹೋಗುತ್ತೆ. ದಯವಿಟ್ಟು ಹೊಸ ಕಲಾವಿದರನ್ನ, ಹೊಸ ನಿರ್ದೇಶಕರನ್ನ, ಹೊಸ ಒಂದು ಪ್ರಯತ್ನಗಳನ್ನ ಗೆಲ್ಸಿ. ಖಂಡಿತ ಕನ್ನಡಿಗರು ಗೆಲ್ಸಿದೀರಾ, ನಮ್ಮ ಸಿನಿಮಾನ ಗೆಲ್ಸ್ಕೊಡಿ ಅಂತ ನಾವು ಆ, ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ತಮ್ಮೆಲ್ಲರಿಗೂ ನಮಸ್ಕಾರ. ಇಷ್ಟು ಪ್ರೀತಿ, ಇಷ್ಟು ಸಹಕಾರ ನೀವು ಎಲ್ಲ ಕೊಟ್ಟಿದ್ರದು ಮತ್ತು ನಾರ್ತ್ ಇಂಡಿಯನ್ ಕ್ರೌಡ್ ಮತ್ತು ಬೆಂಗಳೂರು ಕ್ರೌಡ್ ಇಷ್ಟು ಲವ್ ಅಂಡ್ ಎಫೆಕ್ಷನ್ಸ್ ಕೊಟ್ಟಿದ್ರದು ತುಂಬಾ ಸಂತೋಷ. ನೀವು ಎಲ್ಲರೂ ಬಂದಿದ್ದೀರಾ ಮತ್ತೆ ಒಂದು ಕಲಾವಿದರಿಗೆ ಪ್ರೋತ್ಸಾಹ ಮಾಡಿದ್ದೀರಾ. ಕಲಾವಿದ್ರ ಬಂದು ಒಂದು ಪೂಜೆ, ಯಾವತ್ತೂ ಪೂಜೆ ಕೆಟ್ಟ ಆಗಲ್ಲ. ಎಷ್ಟು ಹೈಡ್ ಮಾಡಿದ್ರು ಮೇಲ್ಗಡೆ ಬರುತ್ತೆ. ನಮ್ಮ ಫಿಲ್ಮ್ ನಲ್ಲಿ ಒಂದು ಡೈಲಾಗ್ ಇದೆ, ಮನಸ್ಸು ಸಂತೋಷವಾಗಿದ್ದಷ್ಟು ಮಾಡುವ ಕೆಲಸನೂ ಸುಂದರವಾಗಿರುತ್ತದೆ ಅಂತ. ಓಕೆ, ಇದರಲ್ಲಿ ಮತ್ತೆ ಹಕ್ಕಿಗೆ ಕಾಳು ಹಾಕೋರು ಇಷ್ಟ ಇದ್ರೆ ಎಷ್ಟೋ ಎತ್ತರದಲ್ಲಿ ಇದ್ರೂ ಕೆಳಗೆ ಇಳಿತೆ ಅಂತ ಹೇಳ್ತೀವಿ. ಇವತ್ತು ನಂದು ಆಕ್ಟಿಂಗ್ ನೋಡ್ಬಿಟ್ಟು ತುಂಬಾ ಜನ ಲೈಕ್ ಮಾಡಿದ್ದಾರೆ ಮತ್ತು ತುಂಬಾ ಜನ ಇವತ್ತು ಥರ್ಡ್ ವೀಕ್, ಇವಾಗ ಫೋರ್ತ್ ವೀಕ್ ನಡೀತಾ ಇದೆ. ಇವಾಗ ಇನ್ನು Almost north Indians ನನ್ಗೆ ನೋಡ್ಲೇ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ತುಂಬಾ ಇವೆಂಟ್ಸ್ಗಳು ಮತ್ತು ಅಷ್ಟು ಆಟೋ ಯೂನಿಯನ್ಸ್ ಬಂದು ಆನರ್ ಸನ್ಮಾನ ಮಾಡೋದು, ಕನ್ ಕನ್ನಡ ಫಿಲ್ಮ್ ಚೇಂಬರ್ ಅವರು ಮತ್ತು ಆ, ಉಪೇಂದ್ರ ವೈಫ್ ಪ್ರಿಯಾಂಕಾ ಉಪೇಂದ್ರ ಮತ್ತು ರಂದೀಪ್ ಹುಡ್ಡಾ ಅವರು ನಂದು ಆಕ್ಟಿಂಗ್ ಎಲ್ಲ ಲೈಕ್ ಮಾಡಿದ್ದಾರೆ. ಇದೆಲ್ಲ ಎಂಕರೇಜ್ಮೆಂಟ್. ಇನ್ನೂ ಒಂದು ಐದು ಫಿಲ್ಮ್ಸ್ ಸೈನ್ ಅಪ್ ಮಾಡಿದ್ದೀನಿ, ತುಂಬಾ ಫಿಲ್ಮ್ಸ್ ಬರ್ತಾ ಇದೆ. ನೋಡಿ, ನಾವು ಇವಾಗ ಒಂದು ಸುನಾಮಿ ತರ ಆಗ್ತಾ ಇದೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ. ಎಲ್ಲರೂ ಎಲ್ಲಾ ಚಾನೆಲ್ಸ್ ಅಲ್ಲಿ ಇವಾಗ ಜನರು ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ ಆ, ಅಂತ ಹೇಳ್ತಾ ಇದೀವಿ. ಇವಾಗ ಕರ್ನಾಟಕ ಚೇಂಬರ್ ಒಬ್ರೇ ಏನು ಮಾಡಕ್ಕೆ ಆಗಲ್ಲ. ಇವಾಗ ಕರ್ನಾಟಕ ಫಿಲ್ಮ್ ಇಂಡಸ್ಟ್ರಿಗೆ ಅಸೋಸಿಯೇಟ್ ಆಗೋರು ಆಲ್ಮೋಸ್ಟ್ ಒಂದ್ ಕೋಟಿ ಜನ ಇದ್ದಾರೆ. ಅವ್ರದೇ ಫ್ಯಾಮಿಲಿ ನೋಡಕ್ಕೆ ಬರ್ತಾ ಇಲ್ಲ ಫಿಲ್ಮ್ಸ್. ಇವಾಗ ಮುಂಚೆ ಏನಿತ್ತು, ಒಂದ್ ಆಟೋ ಡ್ರೈವರ್ ಬರ್ತಾ ಇದ್ರು. ಫಸ್ಟ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಯಾವ್ದಾದ್ರು ಕನ್ನಡ ಫಿಲ್ಮ್ ಬಂದ್ರೆ ಬ್ಲ್ಯಾಕ್ ಟಿಕೆಟ್ ಆಗ್ತಾ ಇತ್ತು. ಯಾಕೆ ಗೊತ್ತಾ? ನಮ್ ಫ್ಯಾಮಿಲಿ, ನಮ್ ಕುಟುಂಬವರು ಬಂದು ನೋಡ್ತಾ ಇದ್ರು. ಇವಾಗ ಯಾವ ಕಾಲ ಬಂದಿದೆ ಅಂದ್ರೆ ದೊಡ್ಡ ದೊಡ್ಡ ಫಿಲ್ಮ್ಸ್, ಓಕೆ, ದೊಡ್ಡ ದೊಡ್ಡ ಫಿಲ್ಮ್ಸ್ ಕಂಟೆಂಟ್ಸ್ ಇದೆ. ಶ್ರೀ ಕಂಟೆಂಟ್ಸ್ ಅಂದ್ರೆ ಎಲ್ಲಾ ಫಿಲ್ಮ್ಸ್ ನಲ್ಲಿ ಕಂಟೆಂಟ್ಸ್ ಇರ್ತದೆ. ಎಲ್ಲಾ ಡೈರೆಕ್ಟರ್ ಒಂದ್ ಕಂಟೆಂಟ್ ಇಟ್ಕೊಂಡೇ ಮಾಡೋದು. ಎಲ್ಲ ಫಿಲ್ಮ್ ಚಿಕ್ಕ ಇರ್ಲಿ, ದೊಡ್ಡ ಇರ್ಲಿ, ಫಿಲ್ಮ್ ಫಿಲ್ಮ್. ನಾವ್ ಎಲ್ಲರೂ ಆಲ್ಮೋಸ್ಟ್ ಎಷ್ಟು ಕೋಟಿ ಜನ ಇದ್ದಾರೆ ಇದ್ರಲ್ಲಿ ನಾವು ಆ, ಕರ್ನಾಟಕ ಸ್ಪೆಷಲಿ ಒಂದ್ ನಾರ್ತ್ ಇಂಡಿಯನ್ಗೂ ನಾವು ಸಹಕಾರ ನೀಡಿದೀವಿ, ಒಂದ್ ಬೆಲ್ ಮಲಯಾಳಂ ಫಿಲ್ಮ್ಸ್ಗೂ ಸಹಕಾರ ನೀಡಿದ್ವಿ, ಬಾಲಿವುಡ್ಗೂ ಸಹಕಾರ ನೀಡಿದ್ವಿ, ತೆಲುಗು ಫಿಲ್ಮ್ ಇಂಡಸ್ಟ್ರಿಗೂ ಸಹಕಾರ ನೀಡಿದ್ವಿ. ಈ ತರ ಈ ಕರ್ನಾಟಕದಲ್ಲಿ ಎಲ್ಲರೂ ಎಷ್ಟು ಜನ ಇದ್ದಾರೆ ಅವ್ರನ್ನು ಕನ್ನಡ ಫಿಲ್ಮ್ಸ್ ನೋಡ್ಬೇಕು. ಇವಾಗ ನೀವು ಮಾಧ್ಯಮ ಅವರು ಒಂದ್ ಸಿನಿಮಾಥಾನ್ ಅಂತ ಮಾಡ್ಬೇಕು. ಯಾಕೆಂದ್ರೆ ಅಂದ್ರೆ ಇವಾಗ ತುಂಬಾ ಯೂಟ್ಯೂಬರ್ಸ್ ಇದ್ದಾರೆ, ತುಂಬಾ ಚಾನೆಲ್ಸ್ಗಳು ಇದ್ದಾರೆ. ಇವರು ಎವ್ರಿ ಒಂದ್ ಮ್ಯಾರಥಾನ್ ತರ ಮಾಡ್ಬಿಟ್ಟು ಕಂಪ್ಲೀಟ್ಲಿ ಜನರು ಫಿಲ್ಮ್ ಇಂಡಸ್ಟ್ರಿಗೆ ಬನ್ನಿ, ಇಂಡಸ್ಟ್ರಿ ಹೇಗೆ ಪ್ರಚಾರ ಹೇಗೆ ಆಗೋದು? ಯಾಕೆ ಗೊತ್ತಾ? ಮೀಡಿಯಾ ಮಾಧ್ಯಮ ತುಂಬಾ ಕಾಸ್ಟ್ಲಿ ಆಗ್ಬಿಟ್ಟಿದೆ, ಕಮರ್ಷಿಯಲ್ ಆಗ್ಬಿಟ್ಟಿದೆ. ಒಂದ್ ಆರ್ಟಿಸ್ಟ್ಗೆ ಇವತ್ತು ಕಾಲದಲ್ಲಿ ಒಂದ್ ಬೆಲೆ ಇಲ್ಲ. ನೋಡಿ, ಒಂದ್ ಆರ್ಟಿಸ್ಟ್ಗೆ ನಾವು ಪೂಜಿಸ್ತೀವಿ ಯಾವ ಒಂದ್ ಚೆಂಡು ಹೂವ ತರ. ದೇವ್ರ ಆ, ಪೂಜೆ ಮಾಡುವಾಗ ಎಷ್ಟು ಪ್ರೀತಿ, ಎಷ್ಟು ವಿಶ್ವಾಸದಿಂದ ತಗೊಂಡು ಹೋಗ್ತೀವಿ, ಆಮೇಲೆ ನೆಕ್ಸ್ಟ್ ದಿನ ಅಲ್ಲಿ ಇಟ್ಬಿಡ್ತೀವಿ. ಬಟ್ ಎಲ್ ಎಷ್ಟಾದ್ರೂ ಇಲ್ಲಿ ಕಲೆ ಎಲ್ಲಿನೂ ಮುಚ್ಚಕ್ಕೆ ಆಗಲ್ಲ. ಇವಾಗ ನೀವೆಲ್ಲರೂ ನೋಡಿ, ನಮ್ದೇ ಪ್ರೊಡಕ್ಷನ್ ಅಲ್ಲಿ ನಾವು ತುಂಬಾ ಆ, ಒಂದ್ ಒಂದ್ ಫೈವ್ ಡೈರೆಕ್ಟರ್ಸ್ಗೆ ಲಾಂಚ್ ಮಾಡ್ತಾ ಇದ್ವಿ ಮತ್ತು ಆಲ್ಮೋಸ್ಟ್ ಒಂದ್ ಕಲಾವಿದ್ರು, ಏಯ್ಟಿ ಕಲಾವಿದ್ರು ಇದ್ದ- ಇದ್ದಾರೆ, ಅವ್ರಿಗೆ ಅವಕಾಶ ಕೊಡ್ತಾ ಇದೀವಿ. ನೋಡಿ, ಇವತ್ತು ನಾನ್ ಮಾಡ್ಲಿಲ್ಲ ಅಂದ್ರೆ ಬೇರೆಯವ್ರು ಮಾಡ್ತಾರೆ ಅಂತ ನನ್ಗೆ ಏನಿಲ್ಲ. ನನ್ ಮನ್ಸಿನಲ್ಲಿ ನಿಮ್ಗೆಲ್ಲರಿಗೆ ಕನ್ನಡ ಇರ್ಬೋದು, ಬಟ್ ನನ್ಗೆ ಕನ್ನಡ ಹೃದಯದಿಂದ. ಇವಾಗ ಸಿನಿಮಾಗೂ ಅಷ್ಟೇ ಪ್ರೀತಿ ಇದೆ.
ನೀವೆಲ್ಲರದ್ದು ಸಪೋರ್ಟ್ ಬೇಕು. ನಾನು ಒಂದು ಮ್ಯೂಸಿಕಥಾನ್ ಮತ್ತು ಸಿನಿಮಾಥಾನ್ ಅಂತ ಮಾಡ್ತಾ ಇದ್ವಿ. ತುಂಬಾ ಆರ್ಟಿಸ್ಟ್ಗಳು ಸಫರ್ ಮಾಡ್ತಾ ಇದ್ದಾರೆ, ತುಂಬಾ ಟೆಕ್ನಿಷಿಯನ್ಸ್ ಅವರು ಸಫರ್ ಮಾಡ್ತಾ ಇದ್ದಾರೆ ಮತ್ತು ಸಿನಿಮಾ ಇಂಡಸ್ಟ್ರಿನೇ ಸಫರ್ ಆಗ್ತಾ ಇದೆ. ಇವಾಗ ನೀವು ಎಲ್ಲರೂ ಬನ್ನಿ, ಫಿಲ್ಮ್ ನೋಡಿ. ಕಂಟೆಂಟ್ ಇದೆ ಇದರಲ್ಲಿ, ಕಲೆ ಇದೆ ಇದರಲ್ಲಿ. ನಾನು ಬಂದು ನನ್ನ ಕಲೆ ತೋರಿಸಿದ್ದೀನಿ. ನವರಸ, ಮೈಮ್, ಒಂದು ರಿಯಲ್ ಆಕ್ಟಿಂಗ್. ನೀವು ಪ್ರ- ಇವಾಗ ರೀಸೆಂಟ್ ನಲ್ಲಿ ಒಂದ್ ಹಂಡ್ರೆಡ್ ಫಿಲ್ಮ್ಸ್ ನೋಡಿ. ಇವಾಗ ನನ್ನ ಫಿಲ್ಮ್ ನೋಡಿ ಇಲ್ಲಿ. ಇವಾಗ ಒಂದೇ ಸೀನ್ ನಲ್ಲಿ ತೋರ್ಸ್ಬಿಟ್ಟು ಜನರು ಎಲ್ಲೋ ಹೋಗ್ಬಿಟ್ಟಿದ್ದಾರೆ. Thousand crores, one thousand five hundred crore. ಇಲ್ಲಿ ಫಾರ್ಟಿ ಟೂ ಸೀನ್ಸ್ ಯಾವ ತರ ಮಾಡಿದ್ದೀನಿ ಅಂದ್ರೆ, ಬಾಲಿವುಡ್ ರಂದೀಪ್ ಹುಡ್ಡಾ ಇರ್ಲಿ, ಶಕ್ತಿ ಕಪೂರ್ ಇರ್ಲಿ, ಧರ್ಮೇಂದರ್ ಸರ್ ಇರ್ಲಿ, ಎಲ್ಲರೂ ಇವಾಗ ಬೈಟ್ಸ್ ಕೊಟ್ಟಿದ್ದಾರೆ. ನಿಮ್ಗೆಲ್ಲರಿಗೂ ಕೊಡ್ತೀನಿ. ಎಷ್ಟು ಪ್ರೀತಿ, ಎಷ್ಟು ಸಹಕಾರ ನೀಡಿದ್ದಾರೆ ಬಾಲಿವುಡ್ ಅವರು. ಯಾಕೆ ಗೊತ್ತಾ? ಅವ್ರಿಗೆಲ್ಲ ಕಲಾವಿದರಿಗೆ ಬೆಲೆ ಇದೆ. ಇಲ್ಲೇನು ನಾವು ಜಸ್ಟ್ ಒಂದ್ ಮ್ಯೂಸಿಕ್ ಥಾನ್ ಅಂತ ಮಾಡ್ಬಿಟ್ಟು, ಸಿನಿಮಾಥಾನ್ ಅಂತ ಮಾಡ್ಬಿಟ್ಟು, ಒಂದ್ ಆರ್ಟಿಸ್ಟ್ಗೆ, ಒಂದ್ ಮ್ಯೂಸಿಷಿಯನ್ಗೆ, ಒಂದ್ ಟೆಕ್ನಿಷಿಯನ್ಸ್ಗೆ ಸಪೋರ್ಟ್ ಮಾಡ್ಬೇಕು. ತಾವೆಲ್ಲ ಮಾಡ್ತೀರಾ? ಸೌಂಡ್ ಕೇಳಿಸ್ತಾ ಇಲ್ಲ.
ಖಂಡಿತ.
ಏನಾದ್ರು ಪ್ರಶ್ನೆಗಳಿದೆ?
ಸರ್, ಮುಂದೆ ಸಿನಿಮಾಗಳು ಮಾಡ್ತೀರಾ ನೀವು?
ಹೌದು, ಇವಾಗ ನೆಕ್ಸ್ಟ್ ಬಂದು ಐದ್ ಫಿಲ್ಮ್ಸ್ ಮಾಡ್ತಾ ಇದ್ದೀನಿ. ಒಂದು ಬಂದು ಸಾಯಿ ಪ್ರಕಾಶ್ ಸರ್ ಜೊತೆ ಮಾಡ್ತಾ ಇದ್ದೀನಿ, ಒಂದು ಪ್ರೀತಿ ಕಾನ್ಸೆಪ್ಟ್ ಇಟ್ಕೊಂಡು. ಮತ್ತು ನಮ್ದು ಆತ್ಮೀಯರ ಮಹೇಶ್ ಅವರು ಇದ್ದಾರೆ, ಅವ್ರ ಜೊತೆ ಒಂದು ಡಾನ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನ ಒಂದು ಡಿಟೆಕ್ಟಿವ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಓಕೆ, ಮತ್ತು ಬೇರೆ ಅವ್ರಿಗೂ ಅವಕಾಶ ಕೊಡ್ತಾ ಇದ್ವಿ ಇದ್ರಲ್ಲಿ.
ನಿಮ್ಗೆ ಚೇಂಬರ್ ಇಂದ ಸಪೋರ್ಟ್ ಸಿಗ್ತಾ ಸರ್ ಈ ಸಿನಿಮಾಗೆ?
ಸರ್, ಈ ಸಿನಿಮಾಗೆ ನಂಗೆ ಚೇಂಬರ್ ಇಂದ ಎಂ ಎನ್ ಸುರೇಶ್ ಸರ್ ಇರ್ಲಿ ಮತ್ತು ಬಣಕರ್ ಸರ್ ಇರ್ಲಿ, ತುಂಬಾ ಸಪೋರ್ಟ್. ಯಾಕೆ ಗೊತ್ತಾ? ಹೊಸಬರಿಗೆ ಇಷ್ಟು ಸಪೋರ್ಟ್ ನಮ್ಗೆ ಬಾಲಿವುಡ್ ನಲ್ಲಿನೂ ಯಾವ ಇಂಡಸ್ಟ್ರಿನಲ್ಲಿ ಸಿಗಲ್ಲ, ಇಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ. ಇವಾಗ ಫಿಲ್ಮ್ ಗೆಲ್ಲೋದು ಬಿಡೋದು ಅದು ಸೆಕೆಂಡ್ರಿ. ಯಾಕೆ ಗೊತ್ತಾ? ಶ್ರೀಕೃಷ್ಣ ಅರ್ಜುನ್ಗೆ ಹೇಳ್ತಾರೆ ಮಹಾಭಾರತದಲ್ಲಿ, ದೇವರು ಎರಡ್ ದಿನ ಕೊಟ್ಟಿದ್ದಾರೆ, ಒಂದು ಒಳ್ಳೆ ದಿನ, ಒಂದು ಕೆಟ್ಟ ದಿನ. ಸೋಲೂನು ಇದೆ, ಗೆಲ್ಲೂನು ಇದೆ ಎಲ್ಲಾ ಕಡೆ. ಇವಾಗ ನಾವು ಜಸ್ಟ್ ಯಾವ ತರ ಪ್ರಯತ್ನ ಮಾಡ್ಬಿಟ್ಟು, ಇವಾಗ ನೀವು ಎಷ್ಟ್ ಜನ ಇಲ್ಲಿ ಬಂದಿದ್ರ, ನೀವೇ ಪ್ರಮೋಟ್ ಮಾಡಿದ್ರೆ ನಮ್ ಫಿಲ್ಮ್
ಖಂಡಿತ.
ಹಂಡ್ರೆಡ್ ಪರ್ಸೆಂಟ್. ಯಾಕೆ ಗೊತ್ತಾ? ಒಂದ್ ಕಲೆಗೆ ಬೆಲೆ ಕೊಡಿ. ಮತ್ತು ಒಂದ್ ನಿಜವಾಗ್ಲೂ ಇದ್ರಲ್ಲಿ ತುಂಬಾ ಕಷ್ಟಪಟ್ಟಿದ್ದೀವಿ. ಒಂದ್ ಡೈರೆಕ್ಟರ್ ಇರ್ಲಿ, ಒಂದ್ ಪ್ರೊಡ್ಯೂಸರ್ ಇರ್ಲಿ, ಒಂದ್ ಆರ್ಟಿಸ್ಟ್ ಇರ್ಲಿ, ಎಲ್ಲರೂ ತುಂಬಾ ಕಷ್ಟಪಟ್ಟಿದ್ದೀವಿ. ಇದಕ್ಕೆ ನೀವು ಸಹಕಾರ ನೀಡಿ. ಇವತ್ತು ನೀವು ಸಹಕಾರ ನೀಡಿ ಮತ್ತು ನಮ್ಗೆ ಎಂಕರೇಜ್ ಮಾಡಿ, movie ಗೆ ಬಂದು ನೋಡಿ ಅಂತ ನೀವು ಜಸ್ಟ್ ಜನರಿಗೆ ಹೇಳಿ, ಆ, ನಿಮ್ಮ ಫ್ರೆಂಡ್ ಸರ್ಕಲ್ಸ್ಗೆ. ಯಾಕೆ ಗೊತ್ತಾ? ನಿಮ್ದೇ ಫಾಲೋವರ್ಸ್ ತುಂಬಾ ಇದ್ದಾರೆ. ನೀವೇ ಪ್ರಚಾರ ಮಾಡಿದ್ರೆ ಇದು ಸೂಪರ್ ಹಿಟ್.